ಕಂದಾಯ ಇಲಾಖೆಯಲ್ಲಿ ಹಲವು ವರ್ಷಗಳಿಂದ ಪೋಡಿಯಾಗದೆ ಉಳಿದಂತಹ ಜಮೀನು ಕೃಷ್ಣಭೈರೇಗೌಡ ಕಂದಾಯ ಸಚಿವರಾದ ಬಳಿಕ ಎಲ್ಲಾ ಭೂಮಿ ಪೋಡಿ ಮುಕ್ತಗೊಳಿಸಿದ್ದು, ಮಂಗಳೂರು ಕ್ಷೇತ್ರದಲ್ಲಿ 350 ಫಲಾನುಭವಿಗಳಿದ್ದಾರೆ ಎಂದು ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸದಾಶಿವ ಉಳ್ಳಾಲ್ ತಿಳಿಸಿದ್ದಾರೆ. ತೊಕ್ಕೊಟ್ಟಿನಲ್ಲಿರುವ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಂದು ಮಂಗಳೂರಿನಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಪೋಡಿ ಮುಕ್ತಗೊಂಡ ಜಮೀನಿನ ಆರ್ಟಿಸಿ ಹಾಗೂ ಸರ್ಕಾರಿ ಜಮೀನಿನಲ್ಲಿ ಹಲವು ವರ್ಷಗಳಿಂದ ವಾಸವಿರುವವರಿಗೆ ಹಕ್ಕುಪತ್ರವನ್ನ ವಿತರಿಸಲಿದ್ದಾರೆ. ಫಲಾನುಭವಿಗಳನ್ನ ಇಲಾಖೆ ಕರೆತಂದ್ರೆ ಪಕ್ಷದಿಂದಲೂ ಕ್ಷೇತ್ರದ ಹೆಚ್ಚಿನ ಕಾರ್ಯಕರ್ತರು ಭಾಗಿಯಾಗಲಿದ್ದಾರೆ ಎಂದು ತಿಳಿಸಿದರು. ಕಾಂಗ್ರೆಸ್ ಸರ್ಕಾರ ಇದ್ದಾಗ ಜಿಲ್ಲಾಧಿಕಾರಿ ಕಚೇರಿಗೆ ಶಿಲಾನ್ಯಾಸ ನಡೆಸಲಾಗಿತ್ತು. ಬಿಜೆಪಿ ಆಡಳಿತಕ್ಕೆ ಬಂದ ಬಳಿಕ ಕೆಲಸ ಮುಂದುವರಿಸದೆ ಸಂಪೂರ್ಣ ನಿರ್ಲಕ್ಷ್ಯ ತಾಳಿತು. ಸ್ಪೀಕರ್ ಯುಟಿ ಖಾದರ್ ಮುತುವರ್ಜಿ ವಹಿಸಿ 20 ಕೋಟಿ ಬಿಡುಗಡೆಗೊಳಿಸಿ ಪೂರ್ಣಗೊಳಿಸಿದ್ದಾರೆ. ಪ್ರಸ್ತುತ ಒಂದೇ ಸೂರಿನಡಿ 22 ಕಚೇರಿಗಳು ಕಾರ್ಯನಿರ್ವಹಿಸಲಿದೆ. ಈ ಕಟ್ಟಡ ನಿರ್ಮಾಣದಲ್ಲಿ ರಮಾನಾಥ ರೈ ಅವರ ಕೊಡುಗೆಯೂ ಇದೆ ಎಂದು ತಿಳಿಸಿದರು. ಇನ್ನು ತೊಕ್ಕೊಟ್ಟಿನ ಸೌಂದರ್ಯ ವೃದ್ಧಿಸಲು ರಸ್ತೆ ಅಗಲೀಕರಣ ಹಾಗೂ ಅಗತ್ಯ ವ್ಯವಸ್ಥೆ ಸ್ಪೀಕರ್ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಫ್ಲೈಓವರ್ ಕೆಳಗಡೆ ಸೌಂದರ್ಯಕ್ಕೆ ನಗರಸಭೆ ಆದ್ಯತೆ ನೀಡಬೇಕಾಗಿದ್ದು, ಈ ಬಗ್ಗೆ ಮಾತುಕತೆ ನಡೆಸ್ತೇನೆ. ಮೂಡಾದಿಂದಲೂ ಅಗತ್ಯ ಅನುದಾನ ಬಳಸಿ ಸೌಂದರ್ಯಕ್ಕೆ ಕ್ರಮ ಕೈಗೊಳ್ತೇವೆ ಎಂದು ಸದಾಶಿವ ಉಳ್ಳಾಲ್ ತಿಳಿಸಿದರು.
ಕೆಲಸ ಪ್ರಾರಂಭಿಸಿ ಕೆಲಸ ಮಾಡಲು ಮುತುವರ್ಜಿ ವಹಿಸಲಿಲ್ಲ, ಹಾಗೆಯೇ ಪೆಂಡಿಂಗ್ ಇತ್ತು. ಭಾರತೀಯ ಜನತಾ ಪಕ್ಷದ ಆಡಳಿತ ಇದ್ದಾಗ ಸಂದರ್ಭದಲ್ಲಿ ಆ ಜಿಲ್ಲಾಧಿಕಾರಿಯವರ ಕಚೇರಿ ಸಂಪೂರ್ಣವಾಗಿ ಕೆಲಸ ಮಾಡದೆ ಅಲ್ಲಿಯೇ ಪೆಂಡಿಂಗ್ ಇದ್ದುಕೊಂಡು, ತದನಂತರ ಕಾಂಗ್ರೆಸ್ ಒಬ್ಬ ಕೆಪಿಸಿಸಿ ಸದಸ್ಯನಾಗಿ ಮತ್ತು ನಾನು ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರ ನೆಲೆಯಲ್ಲಿ ಸನ್ಮಾನ್ಯ UT Khader ಅವರನ್ನು ಕೂಡ ಅಭಿನಂದಿಸ್ತಿದ್ದೇನೆ. ಕೃಷ್ಣ ಬೈರೇಗೌಡರು ಮತ್ತು UT Khader ಅವರನ್ನು ಈ ಸಂದರ್ಭದಲ್ಲಿ ಅಭಿನಂದಿಸಿಕೊಂಡು, ನಾಳೆ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡುವಂತಹ ಈ ಕಟ್ಟಡದಲ್ಲಿ ಸರ್ಕಾರದ ಸುಮಾರು 22 ಇಲಾಖೆಗಳು ಕಾರ್ಯನಿರ್ವಹಿಸುವಂತಹ ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಂದೇ ಕಟ್ಟಡದಡಿಯಲ್ಲಿ ಎಲ್ಲ ಇಲಾಖೆಗಳು ಕಾರ್ಯನಿರ್ವಹಿಸಲಿಕ್ಕೆ ಅವಕಾಶ ಆಗಿದ್ದುಕೊಂಡು ಇವತ್ತು ಜಿಲ್ಲಾಧಿಕಾರಿಯವರ ಈ ಕಚೇರಿ ನಾಳೆ ಉದ್ಘಾಟನೆಗೊಳ್ಳುವುದು ನಮಗೆಲ್ಲ ಸಂತೋಷ ತಂದಿದೆ. ಇದರಿಂದ ಈ ಕಾರ್ಯಕ್ರಮದ ಜೊತೆಗೆ ಪೋಡಿಯಾಗಿ ಭೂ ವಿಂಗಡಣೆಗೊಂಡಂತ ಅನೇಕ ಮಂದಿಗಳಿಗೆ ಸುಮಾರು ನಮ್ಮ ಕ್ಷೇತ್ರದಲ್ಲಿ 350 ಜನರಿಗೆ ಅದರ ಫಲಾನುಭವಿಗಳಿದ್ದಾರೆ. ಅದೇ ರೀತಿ ಬೇರೆ ಬೇರೆ ಈ ಜಿಲ್ಲೆಯ ಬೇರೆ ಬೇರೆ ಊರಿಂದ ಫಲಾನುಭವಿಗಳು ಭಾಗವಹಿಸುವಂತ ಕಾರ್ಯಕ್ರಮ ಇದೆ. ಮತ್ತು ಸರ್ಕಾರದ ಅನೇಕ ಭೂ ಮಂಜೂರಾತಿ 94cc ಅಥವಾ ಬೇರೆ ಯಾವುದಿದ್ದರೂ ಕೂಡ ಹಕ್ಕುಪತ್ರ ಕೊಡುವಂತ ಕಾರ್ಯಕ್ರಮ ಕೂಡ ಈ ಸಂದರ್ಭದಲ್ಲಿ ನಾಳೆ ನಡೆಯಲಿಕ್ಕಿದ್ದಾರೆ, ಮುಖ್ಯಮಂತ್ರಿ ಅವರು ನಡೆಸಲಿಕ್ಕಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತ ವ್ಯವಸ್ಥೆ ಇದೆ. ಬೇರೆ ಫಲಾನುಭವಿಗಳನ್ನ ಸಂಬಂಧಪಟ್ಟ ಇಲಾಖೆಯವರು ಕರ್ಕೊಂಡು ಬರ್ತಾರೆ, ಬೇರೆ ಬೇರೆ ಫಲಾನುಭವಿಗಳು ಇರ್ತಾರೆ, ಸಂಬಂಧಪಟ್ಟ ಇಲಾಖೆಯವರು ಅವರನ್ನು ಕರ್ಕೊಂಡು ಬರುವಂತ ವ್ಯವಸ್ಥೆ ಮಾಡ್ತೇವೆ. ಅದನ್ನು ನಾವು ಕೂಡ ಪಕ್ಷದ ಕಾರ್ಯಕರ್ತರು ಕೂಡ ಭಾಗವಹಿಸುವಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೊಂಡು, ಈ ಪೋಡಿ ಮುಕ್ತ ಮಾಡಲಿಕ್ಕೆ ಸಹಕಾರ ನೀಡಿದಂತ ಕೃಷ್ಣ ಬೈರೇಗೌಡರಿಗೆ ಮತ್ತು ಈ ಜಿಲ್ಲಾಧಿಕಾರಿಯವರ ಕಚೇರಿ ಕಟ್ಟಡ ಸಂಪೂರ್ಣ ಆಗ್ಬೇಕು ಎಂಬ ಉದ್ದೇಶ ಇಟ್ಕೊಂಡು ಇದನ್ನ ಇದನ್ನು ಜನರಿಗೆ ತಲುಪಿಸುವಂತ ಒಂದೇ ಸೂರಿನಡಿಯಲ್ಲಿ ಎಲ್ಲ ಇಲಾಖೆಗಳಿಗೆ ಕೆಲಸ ಮಾಡಲಿಕ್ಕೆ ಜನರಿಗೆ ಹೋಗುವಂತ ಅವಕಾಶ ಮಾಡಿಕೊಟ್ಟಂತ, ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸುಮಾರು 20 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿಸಿಕೊಟ್ಟಂತ ನಮ್ಮ ಕ್ಷೇತ್ರದ ಶಾಸಕರು, ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರಾದಂಥ ಸನ್ಮಾನ್ಯ ಸಿಎಂ ಅವರು ಎರಡು ಫಸ್ಟ್ಗೆ ಉರ್ವಾದಲ್ಲಿರುವಂತಹ ಸ್ಟೇಡಿಯಂಗೆ ಒಂದು ಇದು ಮಾಡಿಕೊಂಡು ಕ್ರೀಡಾ ಇಲಾಖೆದು ವ್ಯವಸ್ಥೆಯನ್ನ, ಸ್ಪೋರ್ಟ್ಸ್ ಇದನ್ನ ಉದ್ಘಾಟನೆ ಮಾಡಿ, ತದನಂತರ ಜಿಲ್ಲಾಧಿಕಾರಿ ಅವರ ಕಚೇರಿ ಉದ್ಘಾಟನೆಗೆ ಆಗಮಿಸಿದ್ದಾರೆ. ಅಲ್ಲಿ ಕಾರ್ಯಕ್ರಮ 4 ಗಂಟೆಯಿಂದ 3 ಗಂಟೆ, 3:30 4 ಗಂಟೆಯಿಂದ ಪ್ರಾರಂಭಗೊಂಡು 6 ಗಂಟೆಗೆ ಅಲ್ಲಿ ಮುಗಿಸಿ ಮತ್ತೆ 6 ಗಂಟೆಗೆ ನಂತರ ಉಳ್ಳಾಳಕ್ಕೆ ಬಂದು ಭೇಟಿ ಕೊಟ್ಟು ಹೋಗ್ತೇನೆ ಅಂತ ಟೂರ್ ಪ್ರೋಗ್ರಾಮ್ ಕೂಡ ಸಿಎಂ ಬಂದಿದೆ. ಅಫಿಷಿಯಲ್ ಟೂರ್ ಪ್ರೋಗ್ರಾಮ್ ಕೂಡ ಈಗಾಗಲೇ ಬಂದಿದೆ. ಅವರು ಉಳ್ಳಾಳಕ್ಕೆ ಕೂಡ ಬರಲಿಕ್ಕಿದ್ದಾರೆ.
ಈಗ ಜಿಲ್ಲಾಧಿಕಾರಿ ಕಚೇರಿ ಆಗಲಿಕ್ಕೆ ರಮಾನಾಥ್ ರೈಯವರ ಕೊಡುಗೆ ಸಹ ದೊಡ್ಡ ಮಟ್ಟದಲ್ಲಿ.
ಇದೆ ಇದೆ. ರಮಾನಾಥ್ ರೈ ಅವರು ಫಾರೆಸ್ಟ್ ಮಿನಿಸ್ಟರ್ ಇದ್ದಾಗಂತ ಆ ಫಾರೆಸ್ಟಿನ ಒಂದಿಂಚು ಜಾಗ ಯಾವತ್ತೂ ಯಾರಿಗೆ ಸಿಕ್ಕುವುದಂತಲ್ಲ. ರಮಾನಾಥ್ ರೈ ಅವರು ಅರಣ್ಯ ಸಚಿವರಾದಾಗ ಅವರು ಅವತ್ತು ಅರಣ್ಯ ಸಚಿವರು ಇದ್ದಂತ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಯವರ ಕಚೇರಿಗೆ ಬೇಕಾದಂತ ಸುಮಾರು 6 ಎಕರೆ ಸ್ಥಳ, 6 ಎಕರೆ ಸ್ಥಳವನ್ನು ಇವತ್ತು ಫಾರೆಸ್ಟ್ ಇಲಾಖೆಯಿಂದ ಬಿಡುಗಡೆ ಮಾಡಿ ಇವತ್ತು ಇದಕ್ಕೆ ಜಿಲ್ಲಾಧಿಕಾರಿ ಕಚೇರಿಗೆ ಒದಗಿಸಿಕೊಟ್ಟಂತ ಸನ್ಮಾನ್ಯ ರಮಾನಾಥ್ ರೈ ಅವರು. ರಮಾನಾಥ್ ರೈ ಅವರದ್ದು ಮತ್ತು UT Khader ಅವರ ಕೊಡುಗೆ ಜಿಲ್ಲಾಧಿಕಾರಿಯವರ ಕಚೇರಿಗೆ ಬಹಳಷ್ಟು ಕೊಡುಗೆ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಕಚೇರಿ ಸ್ಟಾರ್ಟ್ ಆಗುವ ಸಂದರ್ಭದಲ್ಲಿ.